ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶ್ರೀ ಸದ್ಗುರುವೇ ನಮಃ. ಇಂದಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಪರಮ ಪೂಜ್ಯ ಬ್ರಹ್ಮಯ್ಯ ಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ನಮನಗಳನ್ನು ಅರ್ಪಿಸುತ್ತಾ, ಅದೇ ರೀತಿ ಸಾನ್ನಿಧ್ಯವನ್ನು ವಹಿಸಿದಂಥ ರಾಜಣ್ಣ ಗುರುಗಳಿಗೂ ಕೂಡ ಅನಂತ ಕೋಟಿ ನಮನಗಳನ್ನು ಅರ್ಪಿಸುತ್ತಾ ತಮಗೆಲ್ಲರಿಗೂ ಕೂಡ ನಮಸ್ಕಾರಗಳು. ನಾವಿಂದು ಒಂದು ವಿಶೇಷವಾದಂತಹ ಶಕ್ತಿ ಕೇಂದ್ರ ಶ್ರೀ ಆದಿಶಕ್ತಿ ದುರ್ಗಾದೇವಿಯ ಒಂದು ಸನ್ನಿಧಾನದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ. ಇದರ ಸೇರೋದಕ್ಕೆ ಮೂಲ ಉದ್ದೇಶ ಒಂದು ಸಂಕಲ್ಪ ಯಾತ್ರೆ ಈ ಒಂದು ದೇವಸ್ಥಾನದ ಆವರಣಕ್ಕೆ ಬಂದಿರುವಂಥದ್ದು. ನಂದಿಗಾಗಿ ನಮ್ಮ ಮತದಾನ ಅನ್ನುವಂಥ ಈ ಒಂದು ಸಂಕಲ್ಪ ಯಾತ್ರೆ ಬಸವನ ಬಾಗೇವಾಡಿಯಿಂದ ಬಸವ ಕಲ್ಯಾಣ, ಬಸವ ಕಲ್ಯಾಣದಿಂದ ಕೂಡಲ ಸಂಗಮಕ್ಕೆ ಹೋಗ್ತಾ ಇದೆ. ಇದು ಹೋಗುವಾಗ ನಾವು ಒಟ್ಟಾರೆ ಒಂದು ಇಪ್ಪತ್ತೈದು ಇಂಥ ಒಂದು ಪ್ರಮುಖ ಆಧ್ಯಾತ್ಮಿಕ ಸ್ಥಳಗಳಿಗೆ ಹೋಗಿ ನಂದಿ ಸಂಪತ್ತು ಉಳಿದು ಬೆಳಿಬೇಕು ಮುಂದಿನ ದಿನಗಳಲ್ಲಿ. ಆ ನಿಟ್ಟಿನಲ್ಲಿ ನಾವು ಇಂಥ ಒಂದು ಪ್ರಮುಖ ಆಧ್ಯಾತ್ಮಿಕ ಸ್ಥಳಗಳಲ್ಲಿ ಸಂಕಲ್ಪ ಮಾಡಬೇಕು ಅನ್ನುವಂಥ ಉದ್ದೇಶದೊಂದಿಗೆ ಈ ಒಂದು ಸಂಕಲ್ಪ ಯಾತ್ರೆಯ ಭಾಗವಾಗಿ ಇಲ್ಲಿಗೆ ಬಂದಿದ್ದೀವಿ. ಒಟ್ಟಾರೆ ಇದರ ಉದ್ದೇಶ ಏನು ಅಂತಂದರೆ, ಇನ್ನು ಮುಂದಿನ ದಿನಗಳಲ್ಲಿ ಈ ನಂದಿ ಸಂಪತ್ತನ್ನು ನಾವು ಉಳಿಸದೆ ಹೋದರೆ ನಮ್ಗೆ ಯಾರಿಗೂ ಕೂಡ ಭವಿಷ್ಯನೇ ಇಲ್ಲ ಅಂತ. ನಮ್ಮ ಇವತ್ತು ಸಣ್ಣ ಮಕ್ಕಳಿಗೆ ನೋಡಿ ಅವರಿಗೆ ಮುಂದೆ ಒಂದು ತುತ್ತು ಅನ್ನಕ್ಕೂ ಕೂಡ ಒಂದು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅನ್ನುವಂಥದ್ದು ಇದು ಸ್ಪಷ್ಟ ಮತ್ತು ನಿಖರವಾಗಿ ವೈಜ್ಞಾನಿಕ ವಿಚಾರ ಇರೋದು. ನಾವು ಒಬ್ಬರು ಕೃಷಿ ಪದವೀಧರ ಮತ್ತು ಒಂದು ಹತ್ತು ವರ್ಷ ಕೃಷಿ ಇಲಾಖೆಯಲ್ಲಿ ಕೃಷಿ ಅಧಿಕಾರಿಯಾಗಿ ಕೆಲಸ ಮಾಡಿರೋದು, ಇವೆಲ್ಲವೂ ಆಳವಾಗಿ ನಮಗೆ ತಿಳಿದಿರೋದು ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರಿಂದ. ಹೀಗಾಗಿ ನಾವು ಬಿಜಾಪುರದಿಂದ ನಾವು ಈ ಒಂದು ನಂದಿ ಕೂಗು ಅನ್ನುವಂಥ ಅಭಿಯಾನವನ್ನು ಪ್ರಾರಂಭ ಮಾಡಿದೆವು. ಅದರ ಅಡಿಯಲ್ಲಿ ಇದು ನಂದಿಗಾಗಿ ನಮ್ಮ ಮತದಾನದ ಒಂದು ಸಂಕಲ್ಪ ಯಾತ್ರೆಯನ್ನು ಮಾಡಿದೆವು. ಮುಂದಿನ ದಿನಮಾನಗಳಲ್ಲಿ ಯಾರು ಈ ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸಿ ಅದಕ್ಕೆ ಪೂರಕವಾದಂಥ ಒಂದು ಕಾನೂನು ಅಥವಾ ಯೋಜನೆಯನ್ನು ಜಾರಿಗೆ ತರ್ತೀವಿ ಅಂತೇಳಿ ಮುಂದೆ ಬರ್ತಾರೋ ಅವ್ರಿಗೆ ಮಾತ್ರ ನಾವು ಮತದಾನ ಮಾಡ್ತೀವಿ ಅಂತ, ಇಲ್ಲದೆ ಹೋದರೆ ನಾವು ನೋಟಾಕ್ ಮತ ನೀಡ್ತೀವಿ ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡಿ ಇತರರು ಕೂಡ ಎಲ್ಲರೂ ಸಂಕಲ್ಪ ಮಾಡಬೇಕು ಈ ನಿಟ್ಟಿನಲ್ಲಿ ಅಂತ ಈ ಒಂದು ಜನಜಾಗೃತಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರೋದು. ಇಂತಹ ಒಂದು ಸಂಕಲ್ಪ ಪ್ರಥಮ ಬಾರಿ ಆಗಿರೋದು ಶ್ರೀಶೈಲ ಮಲ್ಲಯ್ಯನ ಸನ್ನಿಧಾನದಲ್ಲಿ. ಅದು ಬಸವ ಜಯಂತಿ ದಿವಸದಂದು ಈ ಸಂಕಲ್ಪ ಮಾಡಿದ ಆದಮೇಲೆ ಈ ಒಂದು ಸಂಕಲ್ಪ ಯಾತ್ರೆಯನ್ನು ನಾವು ಕೈಗೊಂಡಿರುವಂಥದ್ದು. ಈ ಸಂಕಲ್ಪ ಯಾತ್ರೆಯ ನೇತೃತ್ವ ವಹಿಸಿದವರು ಕೃಷಿ ಪದವೀಧರರು, ವಿಜಯಪುರ ಜಿಲ್ಲೆಯವರು.
ಕೃಷಿ ಪದವೀಧರರೇ ಯಾಕೆ ಇದರ ನೇತೃತ್ವ ವಹಿಸಬೇಕು ಅಂತಂದರೆ, ಇದನ್ನು ಒಂದು ಸ್ವಲ್ಪ ಆದಷ್ಟು ಒಂದು ಸ್ವಲ್ಪ ಏನಾಗ್ತದೆ, ಇದು ರೈತರ ವಿಷಯ ಇರುವಂಥದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ, ಗೋವು ಉಳಿಸೋದು ಅಂತಂದರೆ ಕೆಲವೊಬ್ಬರಿಗೆ ಮಾತ್ರ ಸೀಮಿತ ಆಗಿರುವಂಥದ್ದು ಅಥವಾ ಮಠಮಾನ್ಯಗಳಿಗೆ ಸೀಮಿತ ಅನ್ನುವಂಥ ಒಂದು ಏನಾಗಿದೆ ವಾತಾವರಣ ನಿರ್ಮಾಣ ನಿರ್ಮಾಣ ಆಗಿರೋದು, ಮತ್ತು ಒಂದು ಪರ್ಟಿಕ್ಯುಲರ್ ಒಂದು ಧರ್ಮಕ್ಕೆ ಮಾತ್ರ ಸೀಮಿತ ಅನ್ನುವಂಥದ್ದು. ಇದು ಏನಪ್ಪ ಅಂತಂದರೆ, ಈ ನಂದಿ ಸಂಪತ್ತು ಅಂತಂದರೆ ಇದು ರೈತನ ಮನೆಯ ಆಸ್ತಿಯಾಗಿರುವಂಥದ್ದು. ರೈತನ ಮನೆಯ ಅದು ಆಸ್ತಿನೇ ಹೋಗಿಬಿಡ್ತು ಅಂತಂದರೆ ಉಳಿದ ಅವನ ಎಲ್ಲ ಆಸ್ತಿಗೂ ಏನಾಗ್ತದೆ, ಬೆಲೆ ಕಳ್ಕೊಳ್ಳೋಕೆ ಶುರು ಮಾಡ್ತದೆ ಅಂತ. ಇದೇ ಕಾರಣಕ್ಕಾಗಿ ಇವತ್ತು ರೈತರು ಅಂತಂದರೆ ಅರ್ಧಕ್ಕಿಂತ ಹೆಚ್ಚು ಜನ ಏನಾಗಿದ್ದಾರೆ, ಎಲ್ಲರೂ ಸಾಲದ ಸುಳಿಯಲ್ಲಿ ಸಿಕ್ಕು ಒದ್ದಾಡ್ತಾ ಇದ್ದಾರೆ. ಹೊಳ್ಳಿ ಸಾಲ ತುಂಬುವಂಥ ಸಾಧ್ಯತೆಗಳಿಲ್ಲ, ಅಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರೋದು. ಹೌದ್ರಿ ರೈತರು, ನಿಮ್ಮ ಊರಾಗ ನೀವೇ ವಿಚಾರ ಮಾಡಿ ನೋಡ್ರಿ ಅಂತಂದರೆ. ಹಾಗಾಗಿ ನಮ್ಮ ಮನ್ಯಾಗ ಲಕ್ಷ್ಮೀ ನೆಲೆ ನಿಲ್ಲಬೇಕಾಗಿತ್ತಂದ್ರೆ ನಂದಿ ಸಂಪತ್ತು ಉಳಿಲೇಬೇಕು ಅಂತ. ಆ ಒಂದು ಕಾರಣಕ್ಕಾಗಿ ಇವತ್ತು ರೈತನ ಮನೆಯ ಆಸ್ತಿ ಅಲ್ಲೇನೆ ಉಳಿಬೇಕಾಗಿತ್ತು ಅಂದರೆ ಸರ್ಕಾರ ಇವತ್ತು ಮನಸ್ಸು ಮಾಡಿದರೆ ಮಾತ್ರ ಇದು ಸಾಧ್ಯತೆ ಇರುವಂಥದ್ದು. ಅವರು ಇದಕ್ಕೆ ಪೂರಕವಾದಂಥ ಒಂದು ಕಾನೂನು ಮತ್ತು ಯೋಜನೆಯನ್ನು ಜಾರಿಗೆ ತರಲೇಬೇಕು ಅಂತ. ಇವತ್ತು ನೋಡ್ರಿ, ಒಂದು ಸರ್ಕಾರಿ ಅಧಿಕಾರಿಗಳಾಗಿರಲಿ ಅಥವಾ ಒಂದು ಯಾವುದೋ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾರೆ ಅಂತಂದರೆ ಅವ್ರಿಗೇನಾಗ್ತದೆ, ಆದಾಯದ ಭದ್ರತೆ ಇರ್ತದೆ, ಫಿಕ್ಸ್ ಪಗಾರ ಇರ್ತದೆ. ಆದರೆ ಅದೇ ಜೋಡೆತ್ತು ಕಟ್ಟಿ ಒಕ್ಕಲ್ತನ ಮಾಡ್ತಾನಂದ್ರೆ ಮುನ್ನೂರ ಅರವತ್ತೈದು ದಿವಸನೂ ಒಂದು ಶ್ರಮ ಅದ, ಆದ್ರೆ ಅವ್ನಿಗೆ ಯಾವ ಆದಾಯ ಇದ್ರೆ ಭದ್ರತೆಯೂ ಇಲ್ಲ. ಅವ ಅನಿವಾರ್ಯವಾಗಿ ಏನು ಮಾಡಬೇಕಾಗತ್ತೆ, ಮಾರಾಟ ಮಾಡ್ತಾನೆ, ಮಾರಾಟ ಮಾಡಿ ಸೀದಾ ಕಸಾಯಖಾನೆಗೆ ಹೋಗ್ತಾನೆ. ನಾವು ಇತ್ತೀಚೆಗೆ ಒಂದು ಇನ್ನೊಂದು ರಾಜ್ಯ ಮಟ್ಟದ ಒಂದು ನಂದಿ ರಥಯಾತ್ರೆ ಅಂತೇಳಿ ಬಂತು. ಆ ಸಂದರ್ಭದಲ್ಲಿನೇ ಪ್ರಥಮ ಬಾರಿ ನಾವು ಈ ಒಂದು ಸನ್ನಿಧಾನಕ್ಕೆ ಭೇಟಿ ಕೊಡುವಂಥ ಸಂದರ್ಭ ಬಂದಿರುವಂಥದ್ದು. ಇಲ್ಲಿ ಒಂದು ವಿಶೇಷವಾದಂಥ ಶಕ್ತಿ ನಮಗೆ ಏನಾಗಿದೆಪ್ಪ ಅಂತಂದರೆ ಅನುಭವಕ್ಕೆ ಬಂದಿರುವಂಥದ್ದು. ಯಾಕಪ್ಪ ಅಂದರೆ ಎರಡೆರಡು ಸಾವಿರ ಆಕಳುಗಳನ್ನು ಇಲ್ಲಿ ಪಾಲನೆ ಮಾಡೋದು ಅಂತಂದರೆ ಅಷ್ಟು ಸುಲಭದ ಕೆಲಸ ಅಲ್ಲ ಇವತ್ತಿನ ದಿನಗಳಲ್ಲಿ. ಯಾಕಪ್ಪ ಅಂದರೆ ಯಾರೂ ಒಂದು ಸ್ವಲ್ಪ ಬೇರೆ ಕೆಲಸಕ್ಕೇ ಬರೋದಿಲ್ಲ, ಸಣ್ಣ ಪುಟ್ಟ ಕೆಲಸಕ್ಕೆ. ಅದ್ರಾಗ ಒಂದು ಎತ್ತದವು ಆಕಳದವು ಅಂತಂದ್ರೆ ಇನ್ನಿಟ್ಟು ಯಾರೂ ಕೆಲಸಕ್ಕೆ ಬರೋದಿಲ್ಲ. ಅಂಥ ವಾತಾವರಣ ಇವತ್ತು ನಿರ್ಮಾಣ ಆಗಿಬಿಟ್ಟದಂತಂದರೆ. ಹಾಗಾಗಿ ಇಂಥ ಒಂದು ಕೆಲಸ ಮಾಡ್ತದೆ ಅಂತಂದರೆ ಅಂಥ ಒಂದು ದೊಡ್ಡದಾದಂಥ ದೈವಿ ಶಕ್ತಿ ಇದ್ದರೆ ಮಾತ್ರ ಇದು ಸಾಧ್ಯತೆ ಅದ ಅನ್ನುವಂಥ ನಮ್ಮ ಮನವರಿಕೆ ಆಗಿರೋದು. ಹಾಗಾಗಿ ನಾವು ಈ ಸ್ಥಳಕ್ಕೆ ಬರಬೇಕು ಅನ್ನುವಂಥ ದೃಷ್ಟಿಕೋನದಿಂದನೇ ನಾವು ಈ ಭಾಗವನ್ನು ಈ ಕಡೆ ಒಂದು ರೂಟ್ ಹಾಕೊಂಡಿರುವಂಥ. ಹಾಗಾಗಿ ಅದು ವಿಶೇಷವಾಗಿ ಪೂಜ್ಯರು ಇವತ್ತಲ್ಲಿ ಯಜ್ಞ ಮಾಡುವಾಗಲೇ ನಾವು ಬಂದು ಅದರಲ್ಲಿ ಪಾಲ್ಗೊಂಡಿರುವಂಥದ್ದು. ಹಾಗಾಗಿ ಯಾವುದೋ ರೂಪದಲ್ಲಿ ನಾವು ಯಾವ ಕೆಲಸ ಮಾಡ್ತಾ ಇಲ್ಲ, ಆ ದೈವಿ ಶಕ್ತಿನೇ ನಮ್ಮ ಮುಖಾಂತರ ಕೆಲಸ ಮಾಡ್ತದೆ ಅನ್ನುವಂಥದ್ದು. ಹಾಗಾಗಿ ಇವತ್ತು ತಾವೆಲ್ಲರೂ ಏನು ಬಂದಿದ್ದೀರಿ, ಯಾವುದೋ ಒಂದು ಪೂರ್ವಜನ್ಮ ಪುಣ್ಯ ಇದ್ದರೆ ಮಾತ್ರ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಕೆ ಸಾಧ್ಯತೆ ಇದೆ. ನಿಮ್ಗೆ ಅಷ್ಟೇ ಸ್ಪಷ್ಟ ನಿಖರವಾಗಿ ಹೇಳ್ತು ಪ್ರಯತ್ನ ಇಲ್ಲಿ ನಡೀತಾ ಇದೆ. ಅದು ಇಂಥ ಒಂದು ಸಂದರ್ಭದಲ್ಲಿ ಅದು ಇವತ್ತು ಬುದ್ಧ ಪೂರ್ಣಿಮೆ ಪೂರ್ಣಿಮೆ ಅಂದರೆ ಜ್ಞಾನ ಬೆಳಕನ್ನ ಇವತ್ತು ಜಗತ್ತಿಗೆ ಹರಡುವಂಥ ದಿನ ಅನ್ನುವಂಥದ್ದು. ಓಕೆ, ಬುದ್ಧ ಅಂತಂದರೆ ಸಮಚಿತ್ತತೆ ಅಂತ, ಅಂದರೆ ಕೆಟ್ಟದ್ದು ಒಳ್ಳೆಯದು ಅಂತ ಬೇರ್ಪಡಿಸಿ ನೋಡೋದಕ್ಕಿಂತಲೂ ಏನು ಅವಶ್ಯಕತೆ ಅದು ಅದಕ್ಕೆ ನಾವೆಲ್ಲರೂ ಕೂಡ ಸ್ಪಂದನೆ ಮಾಡೋಕೆ ಎಲ್ಲರೂ ತಯಾರಾಗಬೇಕು ಅನ್ನುವಂಥ ವಿಶೇಷ ದಿನ. ಮತ್ತು ಆ ವಿಶೇಷ ದಿನ ಮತ್ತು ವಿಶೇಷವಾದಂಥ ಶಕ್ತಿ ಕೇಂದ್ರ ಇಲ್ಲಿ ನಿಂತು ನಾವು ಸಂಕಲ್ಪ ಮಾಡ್ತೀವಿ ಅಂತಂದರೆ ಆ ಕೆಲಸ ಆಗೇ ಆಗ್ತದೆ. ಅದು ಯಾವುದೋ ರೂಪದಲ್ಲಿ ದೇವಿ ನಮ್ಮ ಜೊತೆನೇ ಬರ್ತಾಳೆ ನಾವೇನಾದ್ರೂ ಈ ಸಂಕಲ್ಪ ಮಾಡಿದರೆ. ಅದಕ್ಕಾಗಿ ನಾವು ಶಾಂತ ರೀತಿಯಿಂದ ಕೂಡಿ ಅಪ್ಪರು ಏನು ಆ ಪೂಜೆ ಆದಮೇಲೆ ಅವ್ರ ಒಂದು ಸಮ್ಮುಖದಲ್ಲೇ ಇದು ಏನಾಗಬೇಕು, ಸಂಕಲ್ಪ ಆಗೇ ಹೋಗ್ಬೇಕಂತೇಳಿ ನಾವು ಕೂತ್ಕೊಂಡೇವು ಬಂದಾದ್ಮೇಲೆ. ಹಾಗಾಗಿ ಈಗ ನನ್ನ ವಿಚಾರಗಳನ್ನು ಎಲ್ಲನೂ ತಿಳಿಸಿದ್ದೀನಿ. ಈಗ ಪೂಜ್ಯರು ಆಶೀರ್ವಚನ ನೀಡಿದಾದಮೇಲೆ ನಾವೆಲ್ಲರೂ ಕೂಡ ಏನು ಮಾಡೋಣ, ಸಾಮೂಹಿಕವಾಗಿ ಒಂದು ಸಂಕಲ್ಪ ಪಾದಾರವಿಂದಗಳಲ್ಲಿ ಅರ್ಪಿಸಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.
ಶ್ರೀ ಶ್ರೀ ದಾಸೋಹರತ್ನ ಬ್ರಹ್ಮಾನಂದ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸಿ ಈ ಸಂದರ್ಭದಲ್ಲಿ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ನಮ್ಮ ದೇವಸ್ಥಾನದ ಆವರಣದಲ್ಲಿ ಮಾಡಬೇಕು ಅಂತ ಇಚ್ಛೆಪಟ್ಟು ಬಿಜಾಪುರದಿಂದ ಇಲ್ಲಿವರೆಗೆ ಬಂದಿದ್ದಾರೆ. ಅವರಿಗೂ ಕೂಡ ನಾವು ನಮ್ಮ ಆದಿಶಕ್ತಿ ದುರ್ಗಾದೇವಿ ಸೇವಾ ಟ್ರಸ್ಟ್ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತು ಈ ಸಂದರ್ಭದಲ್ಲಿ ಈ ಒಂದು ಪುಟ್ಟ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮಗೆಲ್ಲರೂ ಕೂಡ ದುರ್ಗಾ ದೇವಸ್ಥಾನದ ವತಿಯಿಂದ ತಮಗೆಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತೇನೊಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದರೆ ಅದು ಬಹಳ ಮುಖ್ಯವಾಗಿದೆ. ಆದರೆ ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ನೀವು ಬೆಳೆದ.
ಅದಕ್ಕಾಗಿ ಇವತ್ತು ಈ ಒಂದು ನಂದಿ ಸಂತತಿ ಉಳಿಸಬೇಕನ್ನಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾರೆ. ಇವರಿಗೆ ದುರ್ಗಾ ಮಾತಾ ಗೋಮಾತಾ ಅನುಗ್ರಹ ಸದಾ ಇರಲಿ. ಪ್ರತಿಯೊಬ್ಬರು ನಾವು ವ್ಯವಸಾಯ ಈ ಒಂದು ನಂದಿನಿಂದ ಮಾಡಬೇಕನ್ನೇ ನಂದು. ಜೈ ಗೋಮಾತಾ.
ಬ್ರಹ್ಮಾನಂದ ಗುರುಗಳು ನಾವು ನೋಡ್ಲಾಗೆ ಇವತ್ತು ಇತರ ಎಲ್ಲ ಒಂದು ಗುರು ಪರಂಪರೆಗೂ ಕೂಡ ದೊಡ್ಡದಾದಂಥ ಆದರ್ಶ ಅಂತೇಳಿ ನಾವು ಹೇಳ್ತೀವಿ ಅಂತ. ಯಾಕಪ್ಪ ಅಂತಂದರೆ ಇನ್ನು ಮುಂದಿನ ದಿನಗಳಲ್ಲಿ ಗುರುಸ್ಥಾನ ಎದ್ರ ಮ್ಯಾಗ ನಿಂತದಪ್ಪ ಅಂದ್ರೆ ಈ ನಂದಿ ಸಂಪತ್ತಿನ ಮ್ಯಾಗ ನಿಂತಿರೋದು. ಯಾರು ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸೋಕೆ ಎಲ್ಲ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಾರೆ, ಆ ಗುರುಸ್ಥಾನಗಳು ಮಾತ್ರ ಉಳಿತಾವು ಅಂತ. ಇದು ಇರುವುದನ್ನೇ ಹಿಂಗೆ ಅದ ವಿಜ್ಞಾನ. ಯಾಕಪ್ಪ ಅಂದ್ರೆ ಗುರು ಅನ್ನುವಂಥ ತಯಾರಾಗಿದ್ದೆ ನಂದಿ ಮ್ಯಾಗ. ಹಾಗಾಗಿನೇ ನಾವು ಗುರು ಎಂಬ ಶಿವಲಿಂಗದ ಮುಂದೆ ಏನು ಮಾಡಿರ್ತೀವಿ, ನಂದಿನೇ ಇಟ್ಟಿರೋದು. ಹಾಗಾಗಿ ಇಂಥ ಒಂದು ದಿವ್ಯ ಸ್ಥಾನದಲ್ಲಿ ನಾವು ಬಂದು ಒಂದು ಸ್ವಲ್ಪ ಕುಂತು ಹೋಗ್ತೀವಿ ಅಂತಂದ್ರೂ ಕೂಡ ನಮ್ಮಷ್ಟು ಪುಣ್ಯವಂತರು ಯಾರೂ ಇಲ್ಲ ಅಂತೇಳಿ. ಹಾಗಾಗಿ ಒಂದು ಕಾರ್ಯಕ್ರಮನೂ ಕೂಡ ಆಗಿದೆ. ಇನ್ನು ಕೊನೆಯಲ್ಲಿ ಒಂದೇ ಒಂದು ಮಾತು ಹೇಳಿ ನಾವು ಸಂಕಲ್ಪ ಮಾಡೋಣ. ಇಲ್ಲೇನು ನೀವು ನೋಡ್ತಾ ಇದ್ದೀರಿ, ಇದು ಒಂದು ಚಿತ್ರ. ಇದು ಕೇವಲ ಇದು ಚಿತ್ರ ಅಲ್ಲ, ಇದು ನಂದಿದು. ಇದು ನಂದಿ ಮುದ್ರೆ ಅನ್ನೋದು. ಇದು ಸಿಂಧೂ ನದಿ ನಾಗರಿಕತೆಯೇ ಇದು ನಂದಿ ಮುದ್ರೆ. ಈ ನಂದಿ ಮುದ್ ಈ ನಾಗರಿಕತೆ ಸಿಂಧೂ ನದಿ ನಾಗರಿಕತೆಯ ನಂದಿ ಮುದ್ರೆಯನ್ನು ಬಳಸಿ ಏನು ಮಾಡಿದ್ದಾರೆ, ಈ ನಮ್ಮ ಭಾರತ ದೇಶದ ಸಂವಿಧಾನವನ್ನು ಬರೆಯೋಕ್ಕೆ ಶುರು ಮಾಡಿರೋದು. ಭಾರತ ದೇಶದ ಭಾಗ ಒಂದು ಒಕ್ಕೂಟ ಅನ್ನುವಂಥದ್ದು ಶೀರ್ಷಿಕೆ ಇರೋದು. ಅದನ್ನು ಬರಿಬೇಕಾಗಿತ್ತಂದರೆ ಮೊದಲು ಈ ಒಂದು ನಂದಿ ಮುದ್ರೆಯನ್ನು ಉಪಯೋಗ ಮಾಡಿಕೊಂಡೇ ಬರೆದಿರೋದು. ಅರ್ಥ ಏನಪ್ಪ ಅಂತಂದರೆ ಅಂದಿನ ಒಂದು ಸಿಂಧೂ ನದಿ ನಾಗರಿಕತೆಯ ಭವಿಷ್ಯ ಎದ್ರ ಮ್ಯಾಗ ನಿಂತಿತ್ತು, ಈ ನಂದಿ ಮ್ಯಾಗ ನಿಂತಿತ್ತು. ಇವತ್ತು ಆಧುನಿಕ ಯುಗದ ಈ ಒಂದು ನಾಗರಿಕತೆಯ ಭವಿಷ್ಯನೂ ಕೂಡ ಈ ನಂದಿ ಮ್ಯಾಗ ನಿಂತದ ಅಂತ. ಅಂದ್ರೆ ಅರ್ಥ ಏನು, ಭಾರತ ದೇಶದ ಸಂವಿಧಾನದ ಭವಿಷ್ಯ ಈ ನಂದಿ ಸಂಪತ್ತಿನ ಮ್ಯಾಗ ನಿಂತಿರೋದು. ಹಾಗಾಗಿ ನಾವೆಲ್ಲರೂ ಏನಾದರೂ ಸಂಕಲ್ಪ ಮಾಡಿದೇವಿ ಇವತ್ತ ಅಂತಂದರೆ ಅದು ಖಂಡಿತವಾಗಿ ಭಾರತ ದೇಶದ ಸಂವಿಧಾನವನ್ನು ಉಳಿಸುವಂಥ ಸಂಕಲ್ಪವನ್ನು ನಾವು ಈ ಒಂದು ದಿವ್ಯ ಸ್ಥಾನದಲ್ಲಿ ನಾವು ಮಾಡ್ತೀವಿ ಅಂತೇಳಿ ಅರ್ಥ. ಹಾಗಾಗಿ ನಾವೆಲ್ಲರೂ ಕೂಡ ಏನು ಮಾಡೋಣ, ಕೂಡಿ ಈ ಒಂದು ಸಂಕಲ್ಪವನ್ನು ವಿಧಿಯನ್ನು ಸ್ವೀಕಾರ ಮಾಡೋಣ ಅಂತೆ. ದಯವಿಟ್ಟು ಕೈ ಮುಂದ್ಗಡೆ ಮಾಡಿ ಬನ್ನಿ, ಎಲ್ಲರೂ ಎದ್ದೇಳಿ, ಎಲ್ಲರೂ ಎದ್ದೇಳಿ ಎದ್ದೇಳಿ.
ಇದು ಸಂಕಲ್ಪ ವಿಧಿ ಹೇಳಿ. ಇದು ಭಾರತ ಸಂವಿಧಾನದ ಸರ್, ನಮಗೆ ಗೊತ್ತಿರಲಿಲ್ಲ ಇತ್ತೀಚೆಗೆ ಎಲ್ಲನೂ. ಎಲ್ಲರೂ ಕೈ ಮುಂದ್ಗಡೆ ಮಾಡಿ, ಸ್ವಲ್ಪ ಮುಂದ್ಗಡೆ ಬನ್ನಿ, ಯಾರು ಹಿಂದ್ಗಡೆ ಇದ್ದಾರೆ. ಓಕೆ, ಅಲ್ಲಿ ವಿಡಿಯೋ ಮಾಡ್ಕೊಳ್ತಾರೆ. ಇಲ್ಲಿ ಬರ್ರಿ, ಇಲ್ಲೇ ಬರ್ರಿ, ಮುಂದ್ಗಡೆ ಬನ್ನಿ, ಮುಂದ್ಗಡೆ ಬನ್ನಿ, ಮುಂದ್ಗಡೆ ಬನ್ನಿ. ಭಾರತ ದೇಶದ ಸಂವಿಧಾನದ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ. ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯವಿರುವ ಕಾರಣ ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ. ಎಲ್ಲರೂ ಜಯವಾಗ್ಲಿ ಅಂತ ಹೇಳಿ. ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಓಕೆ, ಜೈ ದುರ್ಗಾ. ಧನ್ಯವಾದಗಳು.